ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ವಿಶೇಷ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತೇಳಿ ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಫಾಲೋ ಮಾಡಿರಿ, ಬೆಲ್ ಬೆಲ್ ಬಟನ್ ಒತ್ ಒತ್ತಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಪ್ಲೀಸ್. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರ ಅಂತ ಅಂದ್ಕೊಂಡಿದ್ದೀನಿ. ನಾವು ಆರಾಮದೇವಿ. ಇವತ್ತಿನ ವಿಡಿಯೋದೊಳಗೆ ವಿಶೇಷತೆ ಏನಪ್ಪ ಅಂದ್ರೆ, ನಾನು ಜೀರಾ ರೈಸ್ ಮಾಡೇನಿ. ಅದು ಮೊದಲು ನಾನು ವಿಡಿಯೋ ಮಾಡ್ಬೇಕಂದೆ ನನಗದು ಗಡಿಬಿಡಿ ಆಗ್ಬಿಡ್ತು. ಜೀರಾ ರೈಸ್ ಮಾಡೇನಿ ನೋಡ್ರಿ. ಇಲ್ಲಿ ಬಾಸುಮತಿ ಅಕ್ಕಿ, ಬಾಸುಮತಿ ಅಕ್ಕಿ, ಪಲಾವು, ಪಲಾವ್ ಎಲೆ, ಆಮೇಲೆ ಜೀರಿಗೆ. ಜೀರಾ ರೈಸ್ ಅಂದ್ರೆ ಜೀರಿಗೆನೇ ಇರ್ಬೇಕಲ್ಲ ಇದಕ್ಕೆ. ಅದಕ್ಕೆ ಜೀರಿಗೆ, ಲವಂಗ, ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ತುಪ್ಪದೊಳಗೆ ಕರ್ಕೊಂಡು ತೆಗೆದಿಟ್ಕೊಂಡು ಪಲಾವ್ ಎಲೆ, ಚಕ್ಕಿ, ಲವಂಗ, ಏಲಕ್ಕಿ, ಮೊಗ್ಗು, ಹಸಿಮೆಣಸಿನ್ಕಾಯಿ ಒಗ್ಗರಣೆ ಒಳಗೆ ಹಾಕಿ, ಜೀರಿಗೆ ಹಾಕಿ, ಈ ಬಾಸುಮತಿ ಅಕ್ಕಿ ತೊಳೆದು ಹಾಕ್ಯಾನಿ. ಹಾಕಿ ಸ್ವಲ್ಪ ಲಿಂಬೆಹಣ್ಣು ಹಿಂಡಿ ಒಂದೇ ಒಂದು ಸೀಟಿ ಹೊಡ್ಸೇನಿ ನೋಡ್ರಿ. ಒಂದೇ ಒಂದು ಸೀಟಿ ಹೊಡ್ಸೇನಿ, ಎಷ್ಟು ಉದೂರಾಗೈತೆ ನೋಡ್ರಿ ಇದು. ಇದು ಇದಕ್ಕೆ ಇದ್ರ ಜೊತೆ ಇದಕ್ಕೆ ಕಾಂಬಿನೇಷನ್ ಇದನ್ನು ಮಾಡೇನಿ ನೋಡ್ರಿ, ದಾಲ್. ಇದನ್ನ ದಾಲ್ ಮಾಡೇನಿ ನೋಡ್ರಿ. ಅದಕ್ಕೆ ಒಂದು ಸ್ವಲ್ಪ ದಾಲ್ ಹಾಕ್ಕೊಂಡು ಊಟ ಮಾಡಿದ್ರೆ ಚಲೋ ಆಕತ್ತ ಅಂಥೇಳಿ. ಬೇಕಂದ್ರೆ ದಾಲ್ ಹಾಕ್ಕೊಂಡು ಊಟ ಮಾಡ್ಬೋದು, ಬೇಡ ಅಂದ್ರೆ ಹಂಗನೂ ಇದನ್ನ ಜೀರಾ ರೈಸ್ ಹಂಗನೂ ತಿನ್ಬೋದು. ಇದು ಈ ನಾ ಮಾಡಿದ ರೀತಿ ಒಳಗೆ ಒಂದು ಸಲ ಟ್ರೈ ಮಾಡಿರಿ ನೀವು, ಕಮೆಂಟ್ ಮಾಡಿರಿ ನನಗೆ ಪ್ಲೀಸ್, ಎಲ್ಲರೂ ಹೆಂಗಾಗೈತೆ ಅಂತಂದು ನೋಡಿ. ಹಾಂ, ಇದಕ್ಕೆ ಏನಿಲ್ಲ ನೋಡ್ರಿ, ಒಂದು ಒಂದು ನಾಲ್ಕು ಸ್ಪೂನ್ ತುಪ್ಪ ಹಾಕೇನಿ. ತುಪ್ಪ ಹಾಕಿ ಅದಕ್ಕೆ ಮೊದ್ಲು ಗೋಡಂಬಿ ದ್ರಾಕ್ಷಿ ಕರ್ಕೊಂಡೆ, ಕರ್ಕೊಂಡಿಂದ ತುಪ್ಪ ಕಡಿಮೆ ಅನ್ನಿಸ್ತು, ಮತ್ತೊಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕಿದೆ. ಹಾಕಿಂದ ಹಸಿಮೆಣಸಿನ್ಕಾಯಿ, ಕರಿಬೇವು, ಚಕ್ಕಿ, ಲವಂಗ, ಏಲಕ್ಕಿ, ಅದು ಮೊಗ್ಗು, ಚಕ್ರ ಮೊಗ್ಗು ಹಾಕಿದೆ. ಆ ನಂತರ ಒಂದು ಸ್ವಲ್ಪ ಒಂದು ಒಂದು ನಾಲ್ಕು ಎಲೆ ಪುದೀನ ಎಲೆ ಹಾಕಿದೆ. ಹಾಕಿ ಅದನ್ನು ಕೈಯಾಡಿಸಿ ಸ್ವಲ್ಪ ಲಿಂಬೆಹಣ್ಣು ಹಿಂಡಿ ಒಂದು ಮೂರು ಲೋಟ ಅಕ್ಕಿ, ಮೂರು ಲೋಟ ಬಾಸುಮತಿ ಅಕ್ಕಿ ತೊಳೆದೆ ನೋಡ್ರಿ. ಮೂರು ಲೋಟ ಬಾಸುಮತಿ ಅಕ್ಕಿ ಹಾಕಿ ಅದಕ್ಕೆ ಮೂರು ಲೋಟಕ್ಕೆ ನಾಲ್ಕು ಲೋಟ ನೀರು ಹಾಕೇನಿ, ಅಂದ್ರೆ ಉದೂರಾಕತ್ತಂಥೇಳಿ ಮೂರು ಲೋಟಕ್ಕೆ ನಾಲ್ಕು ಲೋಟ ನೀರು ಹಾಕಿ ಅದನ್ನು ಉದೂರಾಗಿ ಮಾಡಿದೆ ನೋಡ್ರಿ. ಆಮೇಲೆ ಮಾಡಿಂದ ಮ್ಯಾಲೆ ದ್ರಾಕ್ಷಿ ಗೋಡಂಬಿ ತುಪ್ಪದಾಗ ಕರ್ದಿದ್ದು ಹಾಕೇನಿ. ಚಲೋ ಆಗೈತೆ ನೋಡ್ರಿ, ಘಮ ಘಮ ಅನ್ನಕತ್ತೈತಿ. ಒಂದ್ಸಲ ಹಿಂಗೆ ನೀವು ಟ್ರೈ ಮಾಡಿರಿ.